ಬಂದಾಗ ಕವಡೆ ಹಾಕಿದಾಗೂ ಹೇಳಿದ್ರು ಗುರುಗಳು, ಅವ್ರು ಏನು ಹೇಳಿದ್ ನಾವು ಕೇಳೋದಕ್ಕಿಂತ ಮುಂಚಿತವಾಗಿ ಅವರು ಹೇಳಿದ್ರು, ಅದೆಲ್ಲ ಸತ್ಯನೇ. ಇವತ್ತು ಕವಡೆ ನಮ್ಮ ಕಡೆಯಿಂದ ಹಾಕ್ಸಿದ್ರು. ಅವರು ನನ್ನ ಮನಸ್ಸಿನಲ್ಲಿ ಏನಿತ್ತು ಅದನ್ನ ಸಂಪೂರ್ಣವಾಗಿ ನೂರಕ್ಕೆ ಸಾವಿರ ಪಟ್ಟು ಸತ್ಯ ಹೇಳಿದ್ರು ಗುರುಗಳು. ನಾವು ಆ ವಿಷಯದ ಬಗ್ಗೆ ಏನು ಕೇಳಿಲ್ಲ, ಅವ್ರ ಗುರುಗಳೇ ಸ್ವಹ ಇಚ್ಛೆಯಿಂದ ನನ್ನ ಮನಸ್ಸಿನಾಗ ಇದ್ದಿದ್ದನ್ನು ಅವ್ರು ಹೇಳಿದ್ರು. ಅದು ಹೇಳಿದ್ದು ಸತ್ಯನೇ, ಅದು ಕರೆಕ್ಟಾಗಿ ಹೇಳಿದ್ರು. ಅದ್ರ ಇದು ಯಾವುದೇ ಒಂದು ಚೂರು ವ್ಯತ್ಯಾಸ ಆಗಿಲ್ಲ, ಆ ಥರ ಹೇಳಿದ್ದಾರೆ.
ವೀಕ್ಷಕರೇ, ವಿಜಯ ಕಾಳಿ ಪವಾಡ ಬಸಪ್ಪನವರ ಪುಣ್ಯ ಕ್ಷೇತ್ರದಲ್ಲಿ ಪ್ರತಿ ದಿನವೂ ಪವಾಡಗಳು ನಡೆಯುತ್ತಲೇ ಇವೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಸಾವಿರಾರು ಜನರು ಈ ಪುಣ್ಯಕ್ಷೇತ್ರಕ್ಕೆ ಬಂದು ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳುತ್ತಿದ್ದಾರೆ. ವೀಕ್ಷಕರೇ, ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಕವಡೆ ಶಾಸ್ತ್ರವನ್ನು ಹೇಳಲಾಗುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಅಂದುಕೊಂಡ ಕೆಲಸಗಳು ಆಗುತ್ತದೆಯೋ ಇಲ್ಲವೋ ಎಂಬುದನ್ನು ಈ ಕವಡೆ ಶಾಸ್ತ್ರದ ಮುಖಾಂತರ ತಿಳಿಯಬಹುದು.
ಸಮರೆ, ನಮ್ಮದು ದಾವಣಗೆರೆ ಡಿಸ್ಟಿಕ್ಕು, ಜಗಳೂರು ತಾಲೂಕು, ಜಗಳೂರು ಟೌನ್ ಸಮರೆ. ನಾನು ಬೆಸ್ಕಾಮಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಬೋರಾ ನಾಯ್ಕ್ ಅಂತಂದು. ಇದು ನಾನು ಎರಡನೇ ಟೈಮ್ ಬಂದಿದ್ದೀನಿ. ಮೊದಲು ಯೂಟ್ಯೂಬಲ್ಲೆಲ್ಲ ನೋಡಿದ್ವಿ. ನೋಡಿದ ಮೇಲೆ ನಮ್ಮ ದೊಡ್ಡಪ್ಪರಿಗೊಬ್ಬರಿಗೆ ಕೈ ಶೇಕೇಜ್ ಆಗೋದು, ಅದನ್ನು ಗುರುಗಳಿಗೆ ಒಂದ್ಸಲ ಫೋನ್ ಮಾಡಿ ಕಾಲ್ ಮಾ ಕಾಲ್ ಮಾಡಿದ್ದೆ. ಒಂದು ವೀಡಿಯೋನೂ ಹಾಕಿದ್ದೆ ಅವರಿಗೆ. ಸ್ವಾಮಿಯವರು ಅದನ್ನು ವೀಕ್ಷಣೆ ಮಾಡಿ ಬರ್ರಿ ವಾಸಿ ಆಗುತ್ತೆ ಅಂತ ಹೇಳಿದರು. ಫಸ್ಟ್ ಟೈಮ್ ಬಂದು ಕರ್ಕೊಂಡು ಹೋಗಿದ್ದೆ. ಅವರು ಹೇಳಿದರು ಗುರುಗಳು, ಅಂದರೆ ಬಂದಾಗ ಕವಡೆ ಹಾಕಿದಾಗೂ ಹೇಳಿದರು ಗುರುಗಳು. ಅವರು ಏನು ಹೇಳಿದ್ ನಾವು ಕೇಳೋದಕ್ಕಿಂತ ಮುಂಚಿತವಾಗೇ ಅವರು ಹೇಳಿದರು. ಅವರು ಅದೆಲ್ಲ ಸತ್ಯನೇ. ಇವತ್ತು ಕವಡೆ ನಮ್ಮ ಕಡೆಯಿಂದ ಹಾಕ್ಸಿದ್ರು. ಅವರು ನನ್ನ ಮನಸ್ಸಿನಲ್ಲಿ ಏನಿತ್ತು ಅದನ್ನು ಸಂಪೂರ್ಣವಾಗಿ ನೂರಕ್ಕೆ ಸಾವಿರ ಪಟ್ಟು ಸತ್ಯ ಹೇಳಿದರು ಗುರುಗಳು. ನಾವು ಆ ವಿಷಯದ ಬಗ್ಗೆ ಏನು ಕೇಳಿಲ್ಲ, ಅವ್ರ ಗುರುಗಳೇ ಸ್ವಹ ಇಚ್ಛೆಯಿಂದ ನನ್ನ ಮನಸ್ಸಿನಾಗ ಇದ್ದಿದ್ದನ್ನು ಅವ್ರು ಹೇಳಿದ್ರು. ಅವರು ಅದು ಹೇಳಿದ್ದು ಸತ್ಯನೇ, ಅದು ಕರೆಕ್ಟಾಗಿ ಹೇಳಿದ್ರು. ಆದರೆ ಇದು ಯಾವುದೇ ಒಂದು ಚೂರು ವ್ಯತ್ಯಾಸ ಆಗಿಲ್ಲ, ಆ ಥರ ಹೇಳಿದ್ದಾರೆ. ಅವ್ರು ಹೇಳ್ದಂಗೆ ನಾವು ಈಗ ನನಗೆ ಒಂದು ಇದು ಹೇಳಿದ್ರು, ಅಂತರ್ಕಾಯಿ ಕೊಡ್ತೀನಿ ಅಂತ ಹೇಳಿದರು. ತಗೊಂಡಿದ್ದೀವಿ, ಮನೆ ಕಟ್ತಾ ಇದ್ದೀವಿ. ನಾವು ಇಲ್ಲಿ ನಂಬಿದ್ದೀನಿ. ಇದನ್ನು ನಾನು ಇಲ್ಲಿ ಹೋಗಿ ಬಂದಾಳಿಂದ ಸಾವಿರಾರು ಜನ ಕೇಳಿದ್ದೀನಿ, ಹಿಂಗೆ ಹೋಗಿದ್ದೀನಿ, ಹಿಂಗೆ ಆಗ್ತೈತೆ, ಒಳ್ಳೇದಾಗುತ್ತೆ ಅಂತ. ನಮ್ಮ ನಮ್ಮ ಆಫೀಸ್ ಸ್ಟಾಫೇ ಕೆಲವೊಬ್ಬರು, ಒಬ್ಬರಿಗೆ ಮೊನ್ನೆ ಹೊಸ್ದಾಗಿ ಅಪಾಯಿಂಟ್ ಆಯಿತು, ಅವ್ರದ್ದು ಕೌನ್ಸಿಲಿಂಗ್ ಇತ್ತು ಬೆಂಗಳೂರಲ್ಲಿ. ನಾನು ಎರಡು ದಿವಸ ಮುಂಚೆನೇ ಅವ್ರಿಗೆ ಹೇಳ್ಬೇಕು ಮನಸ್ಸಲ್ಲಿತ್ತು, ನೀವು ಈ ವಿಜಯಕಾಳಿ ಬಸವಣ್ಣನ ಸ್ವಾಮಿನ ನೆನೆಸ್ಕೊಂಡು ನಿಮ್ಮ ಇಷ್ಟಾರ್ಥ ನಿಮಗೆ ಸಿಗ್ತಕ್ಕಂಥ ಒಳ್ಳೆ ನಿಮ್ಗೆ ಯಾವ ಪ್ಲೇಸ್ ಬೇಕು ಅದು ಕೇಳ್ಕೊಳ್ರಿ, ಅದು ಖಂಡಿತ ಆಗುತ್ತಂತ ಹೇಳಿ ಹೇಳ್ಬೇಕಂತ ಅಂದ್ಕೊಂಡೆ. ಅವ್ರು ಸಿಗಲಿಲ್ಲ. ಅವ್ರು ಸಿಗದಿಲ್ಲಿದ್ರು ನಾನು ಕೌನ್ಸಿಲಿಂಗ್ ದಿವಸ ಬೆಳಗ್ಗೆ ಅವ್ರಿಗೆ ಮತ್ತೆ ಕಾಲ್ ಮಾಡಿದೆ. ಅವ್ರು ಹೇಳಿದೆ, ಸರ್ ಹಿಂಗೆ ಹೋಗಿದ್ದಾರೆ ಅಂತ ಅಂತ ಹೇಳಿದ್ರು. ಆಯಿತು, ನೀವು ವಿಜಯಕಾಳಿ ಬಸವಣ್ಣಗೆ ಇಲ್ಲಿಂದನೇ ಕೈ ಮುಕ್ಕೊಳ್ರಿ, ನಿಮ್ಗೆ ಕೆಲಸ ಆಗುತ್ತೆ ಅಂತಂದು. ಅದು ಅದೇ ಥರನೇ ಅವ್ರಿಗೆ ಬೆಳಗ್ಗೆ ಕೌನ್ಸಿಲಿಂಗ್ ಇತ್ತು ಎಂಟೂವರೆಗೆ. ಅವ್ರು ಅಂದ್ಕೊಂಡಿದ್ದಕ್ಕಿಂತ ಒಳ್ಳೆ ಪ್ಲೇಸಸ್ ಸಿಕ್ಕಿದೆ. ಅದಕ್ಕೆ ಅವರೇ ಸಹಾಯ ಇಚ್ಛೆಯಿಂದ ಬರೋಣ, ಹಿಂಗೆ ಹೇಳಿದೆ, ಹಿಂಗೆ ಆಯಿತು, ಅಲ್ಲಿಗೆ ಹೋಗಿ ನಾವು ಒಂದ್ಸಲ ಭೇಟಿ ಮಾಡಿ ಬರೋಣ ಅಂತಂದು ಅವ್ರು ಹೇಳಿದ್ರು. ಅವರು ಇಲ್ಲಿ ಬಂದಿದ್ದರಿಂದ ನಮಗೆಲ್ಲ ಭಾಳ ಅನುಕೂಲ ಆಗಿದೆ, ಒಳ್ಳೆಯದು ಆಗಿದೆ. ನಾವು ಕೇಳದೆ ಇರ್ತಕ್ಕಂಥದ್ದನ್ನು ಗುರುಗಳು ಹೇಳಿದ್ದಾರೆ. ಇದು ಮಹಾ ಪವಾಡನೇ ಇದು.
ಈಗ ನಮ್ಮ ದೊಡ್ಡಪ್ಪರೇ ಸಾಕ್ಷಿ, ಅವ್ರು ಮೊದಲು ಭಾಳ ಶೇಕೇಜ್ ಇತ್ತು. ಅದು ಒಂದು ಸಲ ಬಂತಂದ್ರೆ ಗಂಟೆಗಟ್ಟಲೆ ನಿಲ್ತಾ ಇರಲಿಲ್ಲ. ಈಗ ಸುಮಾರಾಗಿ ಅದು ವಾಸಿ ಆಗಿದೆ, ಅದು ಸ್ವಲ್ಪ ಕಡಿಮೆ ಆಗಿದೆ. ಈಗ ಹೊರಗಡೆ ಕುಂತಿದ್ವಿ, ಅವ್ರು ಹೊರಗಡೆ ಕುಂತಾಗ ಯಾವುದೇ ಶೇಕೇಜ್ ಆಗಲಿಲ್ಲ, ಏನಿಲ್ಲ, ಅವರು ಆರಾಮಾಗಿ ನಿರಾಳವಾಗಿ ಕುಂತಿದ್ರು. ಆಸ್ಪತ್ರೆ ಅನ್ನೋದು ಒಂದಲ್ಲ ಎರಡಲ್ಲ, ಸಾವಿರಾರು ಆಸ್ಪತ್ರೆಗೂ ಹಂಗೆ ಪ್ರತಿಯೊಂದು ಮಣಿಪಾಲ್ ಇರ್ಬೋದು, ಬೆಂಗಳೂರು ಮಣಿಪಾಲ್ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಆಯುರ್ವೇದಿಕ್ ಇರ್ಬೋದು, ಮಾಟ ಮಂತ್ರ ಅಂತಂದು ಅದು ಅದ್ರೂ ಭೇಟಿ ಮಾಡಿದ್ವಿ. ಅದು ಯಾವುದೂ ಆಗಿಲ್ಲ. ಇಲ್ಲಿ ಬಂದಾಗಲಿಂದ ಇದು ಎರಡನೇ ಟೈಮ್ ನಾವು ಬಂದಿರೋದು. ಅದರಿಂದ ಉಪಯೋಗ ಆಗಿದೆ, ನಮ್ಮ ದೊಡ್ಡಪ್ಪಗೂ ಆಗಿದೆ, ನಮಗೂ ಆಗಿದೆ. ಈಗ ಸಿಕ್ಕಾಪಟ್ಟೆ ಅದು ಹೇಳ ಈ ಖುಷಿನ ಹೇಳೋಕ್ಕೆ ಆಗಲ್ಲ, ಅಷ್ಟು ಖುಷಿ ಆಗಿದೆ.
ನಮ್ಮದು ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ. ಇವರಿರೋದು ಬೆಂಗಳೂರಲ್ಲಿ. ನಾನು ಇದು ಸೇರಿ ಮೂರನೇ ಸರಿ ಬರ್ತಾ ಇರೋದು. ನಂದು ಸೈಟಿಂದು ಸುಮಾರು ಅಂದರೆ ಎಂಟು ವರ್ಷ ಆಗಿತ್ತು. ಇದುವರೆಗೂ ನನ್ನ ಆ ಸೈಟಿಂದು ಆಗ್ತಾನೆ ಇರಲಿಲ್ಲ ಕೆಲಸ. ಇವತ್ತು ಈ ಸರಿ ಈಗ ಒಂದು ಹದಿನೈದು ದಿವಸದ ಹಿಂದೆ ಸೈಟ್ ರಿಜಿಸ್ಟ್ರೇಷನ್ ಆಯಿತು. ಮೂರು ಸರಿ ಎರಡು ಸರಿ ಬಂದೋದ್ಮೇಲೆ ಸೈಟ್ ರಿಜಿಸ್ಟ್ರೇಷನ್ ಆಯಿತು. ಇದು ಮೂರನೇ ಸರಿ. ಇವಾಗ ನಮ್ಮ ತಮ್ಮನಿಗೆ ಕುಡ್ತ ಜಾಸ್ತಿ ಆಗಿದೆ. ಅವನಿಗೆ ಏನಾದರೂ ಮಾಡಿ ಬಿಡಿಸ್ಬೇಕು ಅನ್ನೋದು ನನ್ನ ಮನಸ್ಸಲ್ಲಿತ್ತು. ಅದಕ್ಕಾಗಿ ಅವನಿಗೆ ಕರ್ಸ್ಕೊಂಡು ಕರ್ಕೊಂಡು ಅವ್ರು ಬೆಂಗಳೂರಿಂದ ಬಂದರು, ಇವ್ರನ್ನ ಕರೆಸ್ಕೊಂಡು ಕರ್ಕೊಂಡು ಬಂದಿದ್ದೀನಿ. ನಮ್ಮ ತಾಯಿ ಕಣ್ಣೀರಲ್ಲಿ ಕೈ ತೊಳಿತಾರೆ, ಇವನು ಇವನು ಈ ಥರ ಇದಾನಲ್ಲ, ಇವನು ಈ ಥರ ಕುಡಿತಾನಲ್ಲ ಅಂತ. ಮಕ್ಕಳು ನೋಡಿದರೆ ಸಣ್ಣವರು, ಇವರೆಲ್ಲ ಭಾಳ ಹಿಂಸೆ ಪಡ್ತಾರೆ. ಮಕ್ ಮನೇಲಿ ಹೆಂಡತಿ ಮಕ್ಕಳಾಗಿರ್ಬೋದು, ಎಲ್ಲರೂ ತಾಯಿ ಆಗಿರ್ಬೋದು, ಎಲ್ಲರೂ. ಅದಕ್ಕೋಸ್ಕರ ಇದನ್ನ ಸ್ವಲ್ಪ ಚೆನ್ನಾಗಿ ಆದರೆ ಸಾಕು ಅನ್ನೋ ರೀತಿಲಿ ನನಗೆ ಮನಸ್ಸಲ್ಲಿರೋದು. ಹಾಂ, ಕರೆಕ್ಟಾಗಿ ಹೇಳಿದ್ದಾರೆ ಗುರುಗಳು. ಗುರುಗಳೆಲ್ಲ ಹೇಳಿದ್ದಾರೆ. ಇವಾಗ ಏನು ಅವ್ರಿಗೆ ಮೂರು ಸರಿ ಇವ್ ಬಂದು ನೀ ಬಸವನ ಹತ್ರ ಕುಂಡ್ರಸ್ರಿ ಅಂತ ಹೇಳಿದ್ದಾರೆ. ಅವನ್ನೆಲ್ಲ ಕುಂಡ್ರಿಸಿ ಅವ್ನು ಚೆನ್ನಾಗಿ ಆದಮೇಲೆ ನಮಗೆ ಇನ್ನೂ ಖುಷಿ ಆಗುತ್ತೆ. ನಾವೇನು ಕೇಳೋದೇ ಇಲ್ಲ. ಯಾವತ್ತು ಅವು ಹೋದ್ ಸರಿ ನಾವು ಕೇಳಿದಾಗ್ಲೂ ಅಷ್ಟೇ, ಇವಾಗ ನಮ್ಮ ತಮ್ಮನ ವಿಚಾರ ಕೇಳಿದಾಗ್ಲೂ ಅಷ್ಟೇ. ಈ ನಾವೇನು ಕೇಳಲ್ಲ, ಅವರೇ ಎಲ್ಲ ಹೇಳ್ತಾರೆ. ನಾವು ಏನು ಕೇಳೋದೇ ಬೇಡ. ನಮ್ಮ ಮನೇಲಿ ಸಮಸ್ಯೆ ಆಗಿರ್ಬೋದು, ಇವನು ಕುಡ್ತದ್ದಾಗಿರ್ಬೋದು, ನಮ್ಮ ತಾಯಿ ಕಾಲು ನೋವಿಂದಾಗಿರ್ಬೋದು, ಮಕ್ಕಳು ಎಜುಕೇಷನಿಂದಾಗಿರ್ಬೋದು, ಎಲ್ಲ ಅವರೇ ಹೇಳಿದ್ರು.
ಬಳ್ಳಾರಿ ಡಿಸ್ಟಿಕ್ ಸಂಡೂರಿಂದ ಬಂದ್ವಿ. ನಾವೇನು ಅಂದ್ಕೊಂಡಿದ್ವಿ ಅದನ್ನೇ ಸ್ವಾಮಿಗಳು ಹೇಳಿದ್ರು ನಮಗೆ. ಇದ್ದಿದ್ದಂಗೆ ಹೇಳಿದ್ರು, ನಾವೇನು ಕೇಳಿಲ್ಲ, ಅವರೇ ಹೇಳಿದರು. ಅದನ್ನೇ ಅಂದ್ಕೊಂಡು ಬಂದಿದ್ವಿ, ಅದನ್ನೇ ಹೇಳ್ಯಾರ ಅವರು, ನಾವೇನು ಹೇಳಿಲ್ಲ. ಅವರೇ ನಮ್ಮ ಪ್ರಾಬ್ಲಮ್ ಎಲ್ಲ ಹೇಳಿರೋದು ಸ್ವಾಮೀಜಿನೇ.
ನಮ್ಮೂರು ಮುಂಡ್ರಗಿರಿ, ನಮ್ಮ ಹೆಸರು ರೇಖಾ ಅಂತಂದು. ನಾವು ಯಾ ಬಂದಿದ್ದು ನಮ್ಮ ಮನಸ್ಸಿನಾಗ ಏನಿದೆ ಅದನ್ನೆಲ್ಲ ಸತ್ಯನ ಹೇಳಿದರು ಅದು ಸ್ವಾಮಿಗಳೆಲ್ಲ. ಈಗ ಒಂದೆರಡು ಹುಣ್ಣಿಮೆ ಬಂದೀವಿ. ಒಂದು ಹುಣ್ಣಿಮೆ ಕೆಲ್ಸದ್ದು ಬೇಕಂತ ಕೇಳಿ ಹೋಗಿದ್ದೆ. ನೆಕ್ಸ್ಟ್ ಹುಣ್ಣಿಮೆ, ಈ ಹುಣ್ಣಿಮೆ ಬರೋರೊಳಗೆ ಅಲ್ಲೇ ಕೆಲಸದ್ದೆಲ್ಲ ಆಯಿತು ನಂದು. ಅದಕ್ಕೆ ಮತ್ತೆ ಈ ಹುಣ್ಣಿಮೆಗೆ ಬಂದೆ. ಹಾಂ, ಏನಿದೆ ಅಂತ ಅವರೇ ಎಲ್ಲ ಸತ್ಯ ಹೇಳಿದರು. ಏನೈತೆ ಅದೆಲ್ಲ ಹೇಳಿದರು. ನಾವು ಮನಸ್ಸಿನಾಗ ಏನು ಅನ್ಕೊಂಬಂದಿದ್ವಿ, ನಾವೇನು ಕೇಳಿಲ್ಲ, ಅವರೇ ಎಲ್ಲ ಹೇಳಿದರು.
ನಾವು ಮಂಡ್ಯದವರು. ನಾವು ಅಲ್ಲೇ ಸುಮಾರು ದಿವಸದಿಂದ ಇಲ್ಲಿ ಕೇಳ್ಪಡ್ತಾ ಇದ್ದೋ, ಒನ್ ಟೈಮ್ ಎರಡು ಟೈಮ್ ಬಂದಿದ್ದು. ಆದರೆ ಈಗ ನಮ್ಮ ಮನೆಯಲ್ಲಿ ನಮ್ಮ ಮಿಸಸ್ ಒಬ್ಬರು ತೀರ್ಕೊಂಡ್ರು. ಅದಾದಮೇಲೆ ತಿರ್ಗಿ ಮತ್ತೆ ಹಂಗೆ ಮನೇಲಿ ತೊಂದರೆಗಳು ತಗಾದೆಗಳು ಇದ್ವು. ಅದು ಮನ್ಸಲ್ಲಿ ಅನ್ಕೊಂಡು ಬಂದು ನಾವೇನು ಅನ್ಕೊಂಡ್ರು ಅದೇ ರೀತಿ ಅವರು ಪಿನ್ ಟು ಪಿನ್ನು ಯಾವ ಥರ ಅನ್ಕೊಂಡಿದ್ದೋ ಅದೇ ರೀತಿ ಹೇಳಿದ್ದಾರೆ ಅವರು. ಅದಷ್ಟು ನಡೀತಾ ಇರೋದು ನಿಜಾನೇ. ಸದ್ಯಕ್ಕೆ ಈಗ ಮುಂದೆ ಏನು ಮಾಡ್ಬೇಕಂತ ಹೇಳಿದ್ದಾರೆ, ಅದ್ರ ಪ್ರಕಾರ ಆ, ಮತ್ತೆ ಬಂದು ಭೇಟಿ ಮಾಡಬೇಕು.
ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ, ಭಾನುವಾರ ದಿನಗಳಂದು ಈ ದೇವಸ್ಥಾನಕ್ಕೆ ನೀವು ಕೂಡ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಧನ್ಯವಾದಗಳು.